ಇದ್ದೇನೆ. ವಶೀಕರಣದಂತಹ ವಿಚಾರಗಳಾಗಿರ್ಬೋದು, ಇಷ್ಟಾರ್ಥ ಮನೋಕಾಮನೆಗಳಾಗಿರ್ಬೋದು, ಆಕರ್ಷಣ, ತಂತ್ರ, ಈ ಮಾಂತ್ರಿಕ ರೀತಿಯಾದಂತಹ ಬಾಧೆಗಳು, ಸ್ವರೂಪಬದ್ಧವಾಗಿ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಕಾರ್ಯಗಳು, ಮನಸ್ಸಿನ ಆಕಾಂಕ್ಷೆಗಳು, ದಾಂಪತ್ಯ, ಪ್ರೀತಿ, ಪ್ರೇಮ, ಕೆಲವೊಂದು ದುಷ್ಟಶಕ್ತಿ ಪೀಡ ಬಾಧನೆಗಳು, ಹಾಗೆ ಹಿಡಿದಂಥ ಕೆಲಸ ನಿಮಗೆ ಯಾವುದೇ ಸ್ವರೂಪಬದ್ಧವಾಗಿ ನಿರ್ಣಯ ಆಗ್ತಾ ಇರೋದಿಲ್ಲ, ಅದರಲ್ಲಿ ನೀವು ಸಕ್ಸಸ್ ಅನ್ನೋದು ಕಾಣಿಸ್ತಾ ಇರೋದಿಲ್ಲ. ಇಂತಹ ಸರ್ವತಃ ಸರ್ವದೃಷ್ಟಿಯಿಂದ ನೋಡೋದಾದರೆ ನಾವು ಈ ಒಂದು ತಂತ್ರ ಎಲ್ಲದಕ್ಕೂ ಸಹ ಪರಿಣಾತ್ಮಕವಾದಂತಹ ಫಲದಾಯಕವಾಗಿದೆ. ಆ ಯಕ್ಷ ಅಥವಾ ಯಕ್ಷಿಣಿಯರ ಒಂದು ಸಿದ್ಧಿಯಿಂದ ಖಂಡಿತ ನಿಮ್ಮ ಒಂದು ಜೀವನದಲ್ಲಿ ಮಹತ್ವದ ಬದಲಾವಣೆ ಆಗುತ್ತೆ, ನಿಮ್ಮ ಇಷ್ಟಾರ್ಥ ಕನಸುಗಳು ಸಹ ನನಸಾಗೋದು ಖಚಿತ ಆಗಿದೆ. ಅಂತಹ ಒಂದು ಸರಳವಾದಂತಹ ವಿಧಾನ ಈ ತಂತ್ರವನ್ನು ನಾವು ನೋಡ್ಬೋದಾಗಿದೆ. ವಿಶೇಷವಾಗಿ ಅರವತ್ನಾಲ್ಕು ಯಕ್ಷಿಣಿಯರ ಪೂಜೆಗಳನ್ನು ಮಾಡ್ಬೋದು, ಅರವತ್ನಾಲ್ಕು ಯಕ್ಷಿಣಿಯ ಒಂದು ತಂತ್ರದ ಪೂಜೆಗಳನ್ನು ಸಹ ನೋಡ್ಬೋದಾಗಿದೆ. ಆದರೆ ಈ ಸ್ವರೂಪಬದ್ಧದಲ್ಲಿ ಈ ಒಂದು ತಂತ್ರ ನಿಮ್ಮ ಒಂದು ಯಕ್ಷಿಣಿ ಸಾಧನೆಗೆ ಬಹಳಷ್ಟು ಅವಶ್ಯಕ, ಹಾಗೆ ಒಂದು ಒಳ್ಳೆಯ ಮಾರ್ಗ ಆಗಿರುತ್ತೆ. ನಿಮ್ಮ ಒಂದು ಒಳ್ಳೆಯ ಕಾರ್ಯಗಳಿಗೆ ಶತಸಿದ್ಧವಾದಂತಹ ಬೆಂಬಲ ದೊರೆಯುವಂತಹ ಒಂದು ಶುದ್ಧ ತಂತ್ರವನ್ನು ನಾನು ನಿಮಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈ ತಂತ್ರದಿಂದ ನಿಮ್ಮ ಮನಸ್ಸಿನ ಆಕಾಂಕ್ಷೆಗಳು ಈಡೇರಲಿ. ಖಂಡಿತ ಇದನ್ನು ತಾವು ನೋಡಿಕೊಳ್ಬೋದಾಗಿದೆ ಈ ತಂತ್ರ ವಿಚಾರವನ್ನು ತಾವು ಅನುಕರಣೆ ಮಾಡೋದ್ರಿಂದ. ಇಲ್ಲಿ ನಾನು ಎರಡು ಗೊಂಬೆಗಳನ್ನು ಮಾಡಿದ್ದೀನಿ. ಈ ಗೊಂಬೆ ಎಂಬತಕ್ಕಂಥದ್ದು ಯಾವುದಾದ್ರೂ ಒಂದು ಹಿಟ್ಟನ್ನು ತೆಗೆದುಕೊಳ್ಳಿ, ಆ ಹಿಟ್ಟಿನಲ್ಲಿ ಅರಿಶಿನವನ್ನು ಮಿಕ್ಸ್ ಮಾಡಿ, ಸ್ವಲ್ಪ ಪ್ರಮಾಣದಲ್ಲಿ ಅರಿಶಿನ ಅರಿಶಿನವನ್ನು ಹಾಕಿ ನಿಮಗೆ ಹೇಗೆ ತೋಚುತ್ತೆ ಆ ಸ್ವರೂಪಬದ್ಧವಾದಂತಹ ಹಿಟ್ಟಿನ ಗೊಂಬೆಗಳನ್ನು ಮಾಡಿ ಸುತ್ತಲೂ ಸಹ ಹೂಗಳನ್ನು ಹಾಕಿ, ಹಾಗೆ ಇಲ್ಲಿ ನಾನು ಒಂದು ಅರಿಶಿನದ ಕೊಂಬುಗಳನ್ನು ಇಟ್ಟಿದ್ದೀನಿ, ಅಂದರೆ ಅರಿಶಿನದ ಕೊಂಬು ಅಂತ ಹೇಳ್ತಾರೆ, ಅದನ್ನು ಆ ಇದರಲ್ಲಿ ಇಟ್ಟಿದ್ದೀನಿ. ನಿಮ್ಗೆ ಎಷ್ಟಾಗುತ್ತಷ್ಟು ಹಾಕ್ಬೋದಾಗಿದೆ. ತದನಂತರವಾಗಿ ಈ ಒಂದು ಗೊಂಬೆಗಳ ಮೇಲೆ ಅಕ್ಷತೆಗಳನ್ನು ಹಾಕಬೇಕಾಗ್ತದೆ. ಈ ಸ್ವರೂಪಬದ್ಧವಾಗಿ ಅಕ್ಷತೆಯನ್ನು ಅದರ ಮೇಲೆ ತಾವು ಹಾಕ್ಕೊಳ್ಳಿ. ಇದು ಪೂಜಾ ಪ್ರಾರಂಭ ಮಾಡುವಾಗ ತಾವು ಇದನ್ನೆಲ್ಲವನ್ನು ಸಹ ಸರಿ ಮಾಡಿಕೊಳ್ಳಿ. ಅಕ್ಷತೆಯನ್ನು ಇದರ ಮೇಲೆ ಹಾಕಿ. ನಂತರ ವೀಕ್ಷಕರೇ, ಇಲ್ಲಿ ಈ ಒಂದು ಯಂತ್ರವನ್ನು ಬರ್ತಿದ್ದೇನೆ ತಾಮ್ರದ ತಗಡಿನಲ್ಲಿ. ಮತ್ತೊಂದು ಯಂತ್ರ, ಅದೇ ಯಂತ್ರವನ್ನು ಇನ್ನೊಂದು ತಾಮ್ರದ ತಗಡಿನಲ್ಲೂ ಸಹ ಬರೆದಿದ್ದೀನಿ. ಹಾಗೆ ಈ ಭುಜಪತ್ರೆಯ ಮೇಲೆ ಒಂದು ಯಂತ್ರ ಸ್ವರೂಪವನ್ನು ಸಹ ಬರೆದಿದ್ದೀನಿ. ಇದನ್ನು ನಾನು ರಫಾಗಿ ಒಂದು ಬಿಳಿ ಕಾಗದದಲ್ಲೂ ಸಹ ಬರೆದಿದ್ದೀನಿ. ಅದನ್ನು ತಾವು ಇದೇ ರೀತಿಯಲ್ಲಿ ಬರೆದಿಟ್ಕೊಳ್ಳೋದು ಒಳ್ಳೆಯದು. ನೋಡಿ, ಈ ಒಂದು ಯಕ್ಷಿಣಿ ಯಂತ್ರವನ್ನು ತಾವು ನೋಡ್ತಾ ಇರ್ಬೋದು. ಇಲ್ಲಿ ಇದು ತ್ರಿಶೂಲಾಕಾರದಲ್ಲಿ ಬರಬೇಕಾಗ್ತದೆ. ಹಾಗೆ ಈ ಒಂದು ಈ ಸಂಖ್ಯೆ ಎರಡು ನಾಲ್ಕು ಸ್ರೌಂ ಸೌಂ ಶ್ರೀಂ ಮೂರು ಏಳು ಎಂಟು ಹತ್ತು ಮತ್ತು ಒಂದು ಈ ತ್ರಿಶೂಲ ಸ್ಥಾನದಲ್ಲಿ ಹೀಗೆ ಬರಲಿ. ತದನಂತರ ತ್ರಿಭುಜಾಕಾರ ಬರಲಿ. ಹಾಗೆ ಇದೇ ರೀತಿಯಾದಂತಹ ಬರ್ಕೊಳ್ಳಿ. ಒಂಬತ್ತು ಐದು ಓಂ ಹ್ರೀಂ, ಹಾಗೆ ಇದೇ ರೀತಿಯಲ್ಲಿ ಹೂವಿನ ದಳದ ರೂಪದಲ್ಲಿ ಬರಲಿ. ತದನಂತರವಾಗಿ ಆರು ಕ್ಷಂ ರಂ. ಈ ಮಂತ್ರ ಸ್ವರೂಪವನ್ನು ತಾವು ಸರಿಯಾಗಿ ನೋಡ್ಕೊಳ್ಳಿ. ಇದೇ ಸ್ವರೂಪಬದ್ಧವಾದಂತಹ ಯಂತ್ರವನ್ನು ತಾಮ್ರದ ಎರಡು ತಗಡಿನ ಮೇಲೆ ಇದನ್ನು ಬರೆದುಕೊಳ್ಬೇಕಾಗ್ತದೆ. ನೋಡಿ, ಕರೆಕ್ಟಾಗಿ ತಾವು ತಿಳ್ಕೊಂಡ್ರೆ ಖಂಡಿತ ಒಳ್ಳೆಯದು. ಈ ಭುಜಪತ್ರೆಯ ಮೇಲೆ ನಾನು ಒಂದು ಬರೆದಿದ್ದೆ ಮಂತ್ರ ಸ್ವರೂಪವನ್ನು, ಅದನ್ನು ನಾನು ತೋರಿಸ್ತಾ ಇದ್ದೀನಿ ಬಿಳಿ ಕಾಗದದ ಮೇಲೆ. ಸರಿಯಾಗಿ ನೋಡ್ಕೊಳ್ಳಿ ವೀಕ್ಷಕರೇ. ನೋಡಿ, ಇದು ಒಟ್ಟಾರೆಯಾಗಿ ಒಂಬತ್ತು ಕಮಾನುಗಳು ಅಥವಾ ಒಂಬತ್ತು ದಳಗಳು ಬರಬೇಕಾಗ್ತದೆ. ಸುರ, ಮನೋ, ಕಾಲ, ಕಾಮೆ, ರತಿ, ಪದಿಂ, ನಟಿ, ಅನು ಈ ಸ್ವರೂಪಬದ್ಧವಾದಂತಹ ಅಕ್ಷರಗಳು ಸಹ ಬರಲಿ. ಈ ಒಂದು ದಳದಲ್ಲಿ ಬರೆಯುವಾಗ ವಿಶೇಷವಾಗಿ ಮೂರು ಭಾಗವನ್ನು ಹೀಗೆ ಮಾಡಿಕೊಳ್ಳಿ. ಇದು ಈ ಭಾಗದ ಮಧ್ಯದಲ್ಲಿ ಈ ದಳಗಳು ಸಹ ಬರಲಿ ಎಂಬುದಾಗಿ ನೋಡ್ಕೊಳ್ಳಿ. ಇದೇ ಸ್ವರೂಪಬದ್ಧವಾಗಿ ಬರೆದ್ರೆ ಖಂಡಿತ ಒಳ್ಳೆಯದು. ಮತ್ತೊಮ್ಮೆ ಹೇಳ್ತೀನಿ, ಸುರ, ಮನು, ಕಾಲ, ಕಾಮೆ, ರತಿ, ಪದಿಂ, ನಟಿ, ಅನು ಒಟ್ಟಾರೆಯಾಗಿ ಒಂಬತ್ತು ದಳಗಳು ಬರುತ್ತೆ ನೋಡಿ ವೀಕ್ಷಕರೇ. ಇದನ್ನು ಭುಜಪತ್ರೆಯ ಮೇಲೆ ಬರೆದುಕೊಳ್ಬೇಕಾಗ್ತದೆ. ತದನಂತರವಾಗಿ ನಾವು ಈ ಒಂದು ತಂತ್ರದಲ್ಲಿ ಹೋಮ ಸ್ವರೂಪವಾಗಿ ಕೆಲವೊಂದು ಕ್ರಿಯೆಗಳನ್ನು ಮಾಡಬೇಕಾಗ್ತದೆ. ತಾವು ಸಾಧ್ಯವಾದಷ್ಟು ಹೂಗಳಿಂದ ಅಲಂಕಾರ ಮಾಡಿ, ಗೊಂಬೆಗಳಿಗೆ ಅಕ್ಷತೆಗಳನ್ನು ಹಾಕಿ, ಅರಿಶಿಣದ ಕೊಂಬನ್ನು ಇಟ್ಟು, ಹಾಗೆ ಅದರ ಮುಂದೆ ಎಲೆ ಮತ್ತು ಅಡಿಕೆಯನ್ನು ಇದರ ಮುಂದೆ ಇಡಬೇಕಾಗತ್ತೆ. ಈ ಸ್ವರೂಪಬದ್ಧವಾದಂಥ ಒಂದು ತಂತ್ರ ಪೂಜೆಯಲ್ಲಿ ಇದನ್ನು ಅಳವಡಿಸ್ಕೊಳ್ಳಿ. ನೋಡಿ, ಈ ಒಂದು ವಿಚಾರದಲ್ಲಿ ನಾವು ಹೋಮದ ಸ್ವರೂಪ ನೋಡೋದಾದರೆ ಇಲ್ಲಿ ಕೆಲವೊಂದು ಮುಖ್ಯ ವಸ್ತುಗಳು ಸಹ ಹೋಮದಲ್ಲಿ ಬೇಕಾಗ್ತದೆ. ಸಮಿತ್ತುಗಳನ್ನು ತಾವು ತಯಾರಿ ಮಾಡಿಕೊಳ್ಳಿ, ಸಮಿತ್ತುಗಳನ್ನು ಹಾಕಿ. ತದನಂತರವಾಗಿ ಇದು ಜಾತಮಸ್ರಿ ಎಂಬುದಾಗಿ ಕರೆಯೋದುಂಟು, ಇದನ್ನೂ ಸಹ ಹೋಮದಲ್ಲಿ ಹಾಕಿ. ಇದಾದ ನಂತರ ಬಲಮುರಿ ಮತ್ತು ಎಡಮುರಿಯನ್ನು ಸಹ ಹೋಮದಲ್ಲಿ ಹಾಕಿಕೊಳ್ಳಿ. ಹಾಗೆ ಈ ಒಂದು ಯಂತ್ರ ಸ್ವರೂಪವನ್ನು ಬರೆದಿದ್ದೆ ನಾನು ಭುಜಪತ್ರೆಯ ಮೇಲೆ, ಇದನ್ನೂ ಸಹ ತಾವು ಹೋಮದಲ್ಲಿ ಪ್ರಸ್ತುತಪಡಿಸ್ಕೊಳ್ಳಿ. ಇದಾದ ನಂತರ ಇದು ಗರುಡ ಶಿಖೆ ಎಂಬುದಾಗಿ ನಾವು ನೋಡ್ಬೋದು, ಇದನ್ನು ಸಹ ಹೋಮದಲ್ಲಿ ಹಾಕಿ. ತಾಮ್ರಮಸಿ ಎಂಬುದಾಗಿ ನಾವು ನೋಡ್ಬೋದಾಗಿದೆ, ಇದನ್ನು ತಾವು ಹೋಮದಲ್ಲಿ ಹಾಕಿಕೊಳ್ಳಿ. ಇದು ತಮಗೆಲ್ಲರಿಗೂ ಸಹ ಗೊತ್ತಿರ್ತದೆ ಬಜೆ, ಇದನ್ನು ಹೋಮದಲ್ಲಿ ಪ್ರಸ್ತುತಪಡಿಸ್ಕೊಳ್ಳಿ.
ಇದಾದ ನಂತರ ಇದು ರಕ್ತಚಂದನ. ಈ ರಕ್ತಚಂದನ ಸ್ವಲ್ಪ ಮರದ ತುಂಡನ್ನು ಹಾಕಿಕೊಳ್ಳಿ. ಈ ಹೋಮದಲ್ಲಿ ಗೋರಂಜನವನ್ನು ಸುತ್ತಲೂ ಸ್ವಲ್ಪ ಹಾಕಿಕೊಳ್ಳಿ. ಇದು ಗೋರಂಜನ. ಅದಾದ ನಂತರ ಇದು ಕಸ್ತೂರಿ. ಕಸ್ತೂರಿಯನ್ನು ಸಹ ಹೋಮದಲ್ಲಿ ಹಾಕಿಕೊಳ್ಳಿ. ನಂತರ ವೀಕ್ಷಕರೇ ನೋಡಿ, ಹೋಮವನ್ನು ತಾವು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಆ ನಿಂಬೆಹಣ್ಣನ್ನು ಮಧ್ಯಭಾಗದಲ್ಲಿ ಕತ್ತರಿಸ್ಕೊಳ್ಳಿ. ಕತ್ತರಿಸಿದ ನಿಂಬೆಹಣ್ಣನ್ನು ಕತ್ತರಿಸಿದ ಲಿಂಬೆಹಣ್ಣನ್ನು ಸ್ವಲ್ಪ ಪ್ರಮಾಣದಲ್ಲಿ ಅರಿಶಿನ, ಕುಂಕುಮ ಹಾಕ್ಕೊಳ್ಳಿ. ಈ ಸ್ವರೂಪಬದ್ಧವಾಗಿ ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ಇದನ್ನು ಆ ಗೊಂಬೆಯ ಎರಡು ಭಾಗದಲ್ಲಿ ಇಟ್ಬಿಡಿ. ಈ ರೀತಿಯ ಮಾಡಿಕೊಂಡದ ನಂತರವಾಗಿ ನಾವು ಹೋಮವನ್ನು ಸಾದರಪಡಿಸ್ತಾ ಇದ್ದೇವೆ. ಹೋಮವನ್ನು ಪ್ರಾರಂಭ ಮಾಡಬೇಕಾಗ್ತದೆ. ಹೋಮದಲ್ಲಿ ಶುದ್ಧ ದೇಶೀಯ ತುಪ್ಪವನ್ನು ತಾವು ಬಳಕೆ ಮಾಡೋದು ಬಹಳ ಶ್ರೇಷ್ಠಕರವಾದದ್ದು. ಮೊದಲನೇದಾಗಿ ಸ್ವಲ್ಪ ಕರ್ಪೂರವನ್ನು ತೆಗೆದುಕೊಂಡು ಹೋಮವನ್ನು ಪ್ರಾರಂಭಿಸ್ತಕ್ಕಂಥದ್ದು. ಕರ್ಪೂರದಿಂದ ಹೋಮವನ್ನು ಬೆಳೆಸ್ಕೊಳ್ಳಿ ಅಥವಾ ಹಾಗೆ ಬೆಳೆಸ್ಕೋಬೋದು, ಏನು ತೊಂದರೆ ಇಲ್ಲ. ಬೆಳಗಿದ ನಂತರ ಸ್ವಲ್ಪ ಗರಿಕೆಯನ್ನು ಹೋಮಕುಂಡದಲ್ಲಿ ಹಾಕಬೇಕಾಗ್ತದೆ. ನೋಡಿ ವೀಕ್ಷಕರೇ, ಈಗ ಹೋಮದ ಒಂದು ಹಂತ ಪ್ರಾರಂಭ ಆಗಿದೆ. ಈಗ ಮುಖ್ಯವಾಗಿ ಮಂತ್ರ ಸ್ವರೂಪವನ್ನು ಜಪ ಮಾಡಬೇಕಾಗತ್ತೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಯಕ್ಷರಾಜ ನಮಸ್ತುಭ್ಯಂ ಶಂಕರಾವೋ ಪ್ರಿಯ ಬಂಧುವೋ ಕಾಲಕಾಲೇ ಮಹಾಕಾಲೇ ಯಕ್ಷಿಣಿ ವಶಮಾಯ ಕುರು ಕುರು ಸ್ವಾಹ. ಓಂ ಯಕ್ಷರಾಜ ನಮಸ್ತುಭ್ಯಂ ಶಂಕರಾವೋ ಪ್ರಿಯ ಬಂಧುವೋ ಕಾಲಕಾಲೇ ಮಹಾಕಾಲೇ ಯಕ್ಷಿಣಿ ವಶಮಾಯ ಕುರು ಕುರು ಸ್ವಾಹ. ಓಂ ಯಕ್ಷರಾಜ ನಮಸ್ತುಭ್ಯಂ ಶಂಕರಾವೋ ಪ್ರಿಯ ಬಂಧುವೋ ಕಾಲಕಾಲೇ ಮಹಾಕಾಲೇ ಯಕ್ಷಿಣಿ ವಶಮಾಯ ಕುರು ಕುರು ಸ್ವಾಹ.
ಈ ರೀತಿಯಾಗಿ ತಾವು ಮಂತ್ರವನ್ನು ಸಾವಿರದ ಎಂಟು ಬಾರಿ ಜಪ ಮಾಡ್ತಕ್ಕಂಥದ್ದು. ಈ ಹೋಮಕುಂಡದಲ್ಲಿ ಜಪ ಮಾಡ್ತಾ ಈ ಮಂತ್ರವನ್ನು ಹೇಳ್ತಾ ಹೋಗಿ. ಇದನ್ನು ನೀವು ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ದಿನದಲ್ಲಿ ಮಾತ್ರ ಮಾಡಬೇಕಾಗ್ತದೆ. ಆ ಸ್ವರೂಪದಿಂದಲೇ ಮಾತ್ರ ಇದರ ಒಂದು ಫಲದಾಯಕವಾದಂಥ ಅಂಶಗಳನ್ನು ನಾವು ತೆಗೆದುಕೊಳ್ಬೋದಾಗಿದೆ. ಹೋಮಕುಂಡಲದಲ್ಲಿ ಸಾವಿರದ ಎಂಟು ಬಾರಿ ಈ ಮಂತ್ರವನ್ನು ಜಪ ಮಾಡ್ತಾ ಹೋಗಿ ಈ ಎಲ್ಲ ರೀತಿಯಾದಂತಹ ವಸ್ತುಗಳು ಸಹ ದಹನ ಕಾರ್ಯದಲ್ಲಿ ಈ ಪ್ರಸ್ತುತಪಡಿಸ್ಕೊಂಡು ಇದನ್ನು ತಾವು ತೊಡಗಿಸ್ಕೊಳ್ಬೇಕಾಗ್ತದೆ. ಈ ಒಂದು ಹೋಮದಲ್ಲಿ ಇದನ್ನು ತಾವು ನಡೆಸಬೇಕಾದಂತಹ ಕಾರ್ಯ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಸಂಪೂರ್ಣವಾಗಿ ನೀವು ಹೋಮ ಸ್ವರೂಪವನ್ನು ನಡೆಸಿದ ನಂತರ, ಅಂದರೆ ಸಾವಿರದ ಎಂಟು ಬಾರಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿವಸ ಈ ರೀತಿಯಾಗಿ ತಾವು ಕ್ರಿಯೆಗಳನ್ನು ಮಾಡಿ ಅದರ ಅವಶೇಷವನ್ನು, ಅಂದರೆ ಹೋಮ ಸ್ವರೂಪ ನಡೆದಿರ್ತಕ್ಕಂತಹ ಅವಶೇಷವನ್ನು ಒಂದು ಕುಡಿಕೆಯಲ್ಲಿ ತಾವು ಹಾಕ್ಕೊಳ್ಳಿ. ಅಂದರೆ ಅದನ್ನೆಲ್ಲ ಸ್ವಲ್ಪ ಆರೋದ್ಮೇಲೆ ಹಾಕ್ಕೊಳ್ಳಿ. ತಾವು ಈ ರೀತಿಯಾಗಿ ಸ್ವಲ್ಪ ಪ್ರಮಾಣದಲ್ಲಿ ಕುಡಿಕೆಯಲ್ಲಿ ಹಾಕ್ಕೊಳ್ಳಿ. ತದನಂತರವಾಗಿ ಇನ್ನೊಂದು ಎರಡು ಕುಡಿಕೆಗಳನ್ನು ತೆಗೆದುಕೊಳ್ಳಿ. ಅದರಲ್ಲೂ ಸಹ ಸ್ವಲ್ಪ ಪ್ರಮಾಣದಲ್ಲಿ ಅದರ ಅವಶೇಷವನ್ನು ತಾವು ಹಾಕ್ಕೊಳ್ಳಿ. ಈ ರೀತಿಯಾಗಿ ಹಾಕ್ಕೊಂಡಿದ್ದ ನಂತರ ಈ ಎರಡೂ ಸಹ ಕುಡಿಕೆಯಲ್ಲಿ ಇರ್ತಕ್ಕಂತಹ ಅವಶೇಷಗಳ ಸಮೇತವಾಗಿ ಸ್ವಲ್ಪ ಕುಂಕುಮ, ಸ್ವಲ್ಪ ಅರಿಶಿನ, ಹಾಗೆ ಇನ್ನೊಂದಕ್ಕೂ ಸಹ ಅರಿಶಿನ, ಅರಿಶಿನ ಕುಂಕುಮ ಈ ಎರಡನ್ನೂ ಸಹ ಹಾಕಿಕೊಳ್ಳಿ. ಇದಾದ ನಂತರ ಈ ಕಾಣ್ತಾ ಇರತಕ್ಕಂತಹ ಗೊಂಬೆ, ಹೂಗಳಾಗಿರ್ಬೋದು, ಈ ಎಲೆ, ಅಡಿಕೆ, ಇವೆಲ್ಲ ಇವೆಲ್ಲವನ್ನು ಸಹ ನೀವು ಹರಿಯುವಂತಹ ನೀರಿಗೆ ವಿಸರ್ಜನೆ ಮಾಡಬೇಕಾಗ್ತದೆ. ಕೆಂಪು ಬಟ್ಟೆ ಮೇಲೆ ಇಟ್ಟು ಹರಿಯುವಂಥ ನೀರಿಗೆ ವಿಸರ್ಜನೆ ಮಾಡಿ ಈ ನಿಂಬೆಹಣ್ಣು ಸಮೇತವಾಗಿ ಹೂಗಳು ಮತ್ತು ಆ ಗೊಂಬೆ ಎಲ್ಲವೂ ಸಹ ಹರಿಯುವ ನೀರಿಗೆ ವಿಸರ್ಜನೆ ಮಾಡಿ. ಸ್ವಲ್ಪ ಪ್ರಮಾಣದ ಅಕ್ಷತೆಯನ್ನು ತೆಗೆದುಕೊಂಡು ಈ ಕುಡಿಕೆಯಲ್ಲಿ ಹಾಕಿಕೊಳ್ಳಿ. ಹೀಗೆ ಇನ್ನೊಂದಕ್ಕೂ ಸಹ ಅದೇ ರೀತಿಯಲ್ಲಿ ಮಾಡಿ. ಇದಾದ ನಂತರ ಈ ಬರೆದಿರ್ತಕ್ಕಂತಹ ಯಂತ್ರ ಸಮೇತವಾಗಿರ್ತಕ್ಕಂತಹ ಈ ತಾಮ್ರದ ತಗಡನ್ನು ಈ ಕುಡಿಕೆಯ ಬಾಯಿಗೆ ಹಾಕಿಬಿಡಿ ಈ ಪ್ರಮಾಣದಲ್ಲಿ. ಇದನ್ನು ತಾವು ಎರಡೂ ಕುಡಿಕೆಗೂ ಇದೇ ಸ್ವರೂಪವಾಗಿ ಮಾಡಬೇಕಾಗ್ತದೆ. ಇದನ್ನು ನೀವು ಒಂದು ಹಳದಿ ದಾರದಲ್ಲಿ ಕಟ್ಕೊಳ್ಳಿ.
ಈ ರೀತಿಯಾಗಿ ಸಂಪೂರ್ಣವಾಗಿ ಕಟ್ಕೊಳ್ಳಿ. ನಾನು ಇಲ್ಲಿ ನಿಮಗೆ ಈ ತಂತ್ರವನ್ನು ಸ್ವಲ್ಪ ಪ್ರಮಾಣದಲ್ಲಿ ವಿಶ್ಲೇಷಣೆ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ನೀವು ನಿಮ್ಮ ಮನೆಯಲ್ಲಿ ಸಂಪೂರ್ಣವಾಗಿ ಅವಶೇಷಗಳನ್ನು ಹಾಕ್ಕೊಂಡು, ಅಕ್ಷತೆಯನ್ನು ಹಾಕ್ಕೊಂಡು, ಈ ತಾಮ್ರದ ತಗಡನ್ನು ಅದನ್ನು ಸುತ್ತಕೊಂಡು ಇದನ್ನು ನೀವು ತದನಂತರವಾಗಿ ಯಾವ ರೀತಿಯಲ್ಲಿ ಈ ಎರಡು ಕುಡಿಕೆಯನ್ನು ಪೂಜೆ ಮಾಡಬೇಕೆಂಬುದಾಗಿ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಈ ರೀತಿಯಾಗಿ ಸುತ್ತಕೊಂಡಿರ್ತಕ್ಕಂತಹ, ಅಂದರೆ ಗಟ್ಟಿಯಾಗಿ ಸಂಪೂರ್ಣವಾಗಿ ಸುತ್ತಕೊಂಡಿರ್ತಕ್ಕಂತಹ ಈ ಎರಡು ಸ್ವರೂಪವನ್ನು ನಿಮ್ಮ ಮನೆಯ, ಅಂದರೆ ನಿಮ್ಮ ಮನೆಯ ಯಾವುದಾದ್ರೂ ಒಂದು ಜಾಗದಲ್ಲಿ ಎರಡನ್ನೂ ಸಹ ಇಟ್ಟು ಇಪ್ಪತ್ತೊಂದು ದಿನಗಳ ಕಾಲ ಪೂಜೆ ಮಾಡಬೇಕಾಗ್ತದೆ. ಅರಿಶಿನ ಕುಂಕುಮ ಹಾಕ್ತಾ ಅಥವಾ ಅಕ್ಷತೆಯಲ್ಲೇ ಅರಿಶಿನ ಕುಂಕುಮನ ಹಾಕ್ತಾ ಈ ಈ ಕುಡಿಕೆಯನ್ನು ತಾವು ಇಪ್ಪತ್ತೊಂದು ದಿನಗಳ ಕಾಲ ಪೂಜೆ ಮಾಡಬೇಕಾಗ್ತದೆ. ಮೊದಲೇ ಹೇಳಿದಾಗೆ ಸಾವಿರದ ಎಂಟು ಬಾರಿ ಆ ಒಂದು ಪ್ರಸ್ತುತಪಡಿಸಿರ್ತಕ್ಕಂತಹ ಮಂತ್ರವನ್ನು ಇಪ್ಪತ್ತೊಂದು ದಿನಗಳ ಕಾಲ ಪ್ರತಿನಿತ್ಯ ನೂರ ಎಂಟು ಬಾರಿಯಂತೆ ತಾವು ಜಪ ಮಾಡ್ತಾ ಹೋಗಬೇಕಾಗ್ತದೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಆ ಮಂತ್ರ: ಓಂ ಯಕ್ಷರಾಜ ನಮಸ್ತುಭ್ಯಂ ಶಂಕರಾವೋ ಪ್ರಿಯ ಬಂಧುವೋ ಕಾಲಕಾಲೇ ಮಹಾಕಾಲೇ ಯಕ್ಷಿಣಿ ವಶಮಾಯ ಕುರು ಕುರು ಸ್ವಾ. ಈ ಪ್ರಮಾಣದ ಈ ಮಂತ್ರವನ್ನು ಹೇಳ್ತಾ ತಾವು ಜಪ ಮಾಡ್ತಾ ಹೋಗಿ ಇಪ್ಪತ್ತೊಂದು ದಿನಗಳ ಕಾಲ ಪ್ರತಿದಿನ ನೂರ ಎಂಟು ಬಾರಿಯಂತೆ ಜಪ ಮಾಡಿ. ಇದರಿಂದ ಯಕ್ಷಿಣಿಯ ಸಿದ್ಧಿ ನಿಮಗೆ ಒಲಿಯುತ್ತೆ. ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಸಮಸ್ಯೆ ಅಥವಾ ನಿಮ್ಮ ಒಂದು ವೈಯಕ್ತಿಕ ಜೀವನದಲ್ಲಿ ಬೇಕಾಗಿರ್ತಕ್ಕಂತಹ ಒಂದು ಅನುಕೂಲತೆಗಳು, ಲಭ್ಯತೆಗಳು, ಹಾಗೆ ಅವಕಾಶಗಳು, ಕೆಲಸ ಕಾರ್ಯ, ದಾಂಪತ್ಯ, ಸಂಗಾತಿ, ವಶೀಕರಣದಂಥದ್ದು ಅಥವಾ ತಂತ್ರಬಾಧೆಯಿಂದ ಸಮಸ್ಯೆ ಆಗ್ತಾಯಿದ್ರೆ, ಹಣಕಾಸಿನಲ್ಲಿ ಸಮಸ್ಯೆ ಆಗ್ತಾಯಿದ್ರೆ, ಸರ್ವತಃ ನಿಮ್ಮ ಒಂದು ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂತಹ ಈ ತಂತ್ರದಿಂದ ನಿಮ್ಮ ಮನಸ್ಸಿನ ಇಚ್ಛಾ ಕಾರ್ಯಗಳು ನೆರವೇರುತ್ತೆ. ಹಾಗೆ ನಿಮ್ಮ ಮನೋಬಯಕೆಗಳು ಕೂಡ ನೆರವೇರುತ್ತೆ. ತದನಂತರವಾಗಿ ಜೀವನದಲ್ಲಿ ಭಾಳಷ್ಟು ಕಷ್ಟ ಅನುಭವಿಸಿರ್ತೀರ, ನಷ್ಟ ಹೊಂದಿರ್ತೀರ, ಸಂಬಂಧಗಳು ಬಿಗಡಾಯಿಸಿರುತ್ತೆ, ದೂರ ದೂರ ಆಗಿರ್ತವೆ. ಅವೆಲ್ಲವೂ ಸಹ ಒಂದುಗೂಡಿ ನಿಮ್ಮ ಒಂದು ಜೀವನದಲ್ಲಿ ಪರಿಪಕ್ವತೆಯಿಂದ ಕೂಡಿರುತ್ತೆ ಎಂಬುದಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಈ ಒಂದು ತಂತ್ರವನ್ನು ಸರ್ವೇ ಸಾಮಾನ್ಯವಾಗಿ ಯಾವುದೇ ಸ್ವರೂಪವಾಗಿ ವಿಶ್ಲೇಷಣೆ ಮಾಡೋದು ಬಹಳ ಕಷ್ಟ ಇದೆ. ನನಗೆ ಸಿಕ್ಕಂತಹ ಅವಕಾಶದಲ್ಲಿ ಹಾಗೆ ಈ ಒಂದು ಸಾಧನವನ್ನು ನಾನು ತೋರಿಸ್ತಾ ಇದ್ದೀನಿ. ಖಂಡಿತ ಇದನ್ನು ಮಾಡಿ, ಮಾಡಿದ ನಂತರ ಇದರ ಒಂದು ಫಲದಾಯಕ ಅಂಶಗಳನ್ನು ನನಗೆ comment ಮೂಲಕ ದಯವಿಟ್ಟು ತಿಳಿಸಿ. ಹಾಗೆ ನಿಮಗೇನಾದರೂ ಸಮಸ್ಯೆ ಇದ್ದರೆ ನೇರವಾಗಿ ನನಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಮತ್ತು ಈ ಎರಡು ಕುಡಿಕೆಯನ್ನು ಇಪ್ಪತ್ತೊಂದು ದಿನಗಳ ಕಾಲ ಪೂಜೆ ಮಾಡಿದ ನಂತರ ಅರಿಶಿನದ ಬಟ್ಟೆಯಲ್ಲಿ ಕಟ್ಬಿಟ್ಟು ಇದನ್ನು ಹರಿಯುವಂಥ ನೀರಿಗೆ ವಿಸರ್ಜನೆ ಮಾಡಬೇಕಾಗುತ್ತೆ. ಇದನ್ನು ಸಹ ಹರಿಯುವ ನೀರಿಗೆ ವಿಸರ್ಜನೆ ಮಾಡಬೇಕು. ಹಾಗೆ ಆ ಗೊಂಬೆಗಳನ್ನು ಸಹ ಹರಿಯುವಂಥ ನೀರಿಗೆ ವಿಸರ್ಜನೆ ಮಾಡಬೇಕಾಗ್ತದೆ. ಇದು ಈ ಒಂದು ಯಕ್ಷಿಣಿ ತಂತ್ರ, ಯಕ್ಷ ಯಕ್ಷಿಣಿಯ ತಂತ್ರದಲ್ಲಿ ವಿಚಾರವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಖಂಡಿತ ಎಲ್ರಿಗೂ ಸಹ ಒಳ್ಳೆಯದಾಗಲಿ. ನಿಮ್ಮ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ವಂದನೆಗಳು ವೀಕ್ಷಕರೇ.